ನೃಪತು ನಮ್ಮ ಪಂಪ ಮಹಾಕವಿ ರಸ್ತೆಯಲ್ಲಿರುವಂಥ ಕನ್ನಡ ಭವನದಲ್ಲಿ ನಮ್ಮ ಈ ಒಂದು ವೆಬ್ಸೈಟ್ ಸಾಹಿತಿಗಳಿಗೆ, ವಿದ್ವಾಂಸರಿಗೆ ಮತ್ತು ಎಲ್ಲರಿಗೂ ಸರ್ವರಿಗೂ ತಲುಪಿಸುವಂಥ ಒಂದು ವೆಬ್ಸೈಟನ್ನು ನಮ್ಮ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಅದನ್ನು ವಿದ್ಯುಕ್ತವಾಗಿ ಚಾಲನೆಗೊಳಿಸಲಿದ್ದಾರೆ. ಆ ಕಾರ್ಯಕ್ರಮಕ್ಕೂ ಕೂಡ ಸರ್ವರನ್ನು, ಮಾಧ್ಯಮದ ಮಿತ್ರರನ್ನು ನಾವು ಸ್ವಾಗತಿಸಬೇಕು. ಮತ್ತು ಚಲನಚಿತ್ರ ನಟರು ಮತ್ತು ಈ ಉತ್ತರ ಭಾರತದಲ್ಲೇ, ಉತ್ತರ ಕರ್ನಾಟಕದಲ್ಲೇ ತನ್ನದೇ ಆದಂಥ ಛಾಪನ್ನು ಮೂಡಿದ ಒಂದು ಮಾನವತಾ ವ್ಯಕ್ತಿತ್ವವುಳ್ಳಂಥ ನಮ್ಮ ಹಿರಿಯರಾದಂಥ ಗುರುರಾಜ್ ಹೊಸಕೋಟೆ ಅವರು ಈ ಸಭೆಯನ್ನು, ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ
ವಿಶೇಷವಾಗಿ ಈ ಚಿತ್ರ ಸಾಹಿತ್ಯ, ಚಿತ್ರಕಥೆ, ಚಿತ್ರ ಸಂಭಾಷಣೆಯನ್ನು ಜಾಗತಿಕ ಮಟ್ಟದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಡ್ತೀವಿ. ಇನ್ನೊಂದು, ಈ ಚಿತ್ರ ಸಾಹಿತ್ಯ, ಚಿತ್ರಕಥೆ, ಚಿತ್ರ ಸಂಭಾಷಣೆ ಈ ಇವುಗಳಲ್ಲಿ ಒಂದಿಷ್ಟು ಏನಾದರೂ ಬದಲ ಕನ್ನಡಕ್ಕೆ ಒತ್ತು ಕೊಡ್ತಕ್ಕಂಥ, ಕನ್ನಡವನ್ನು ಬೆಳೆಸ್ತಕ್ಕಂಥ ರೀತಿಯಲ್ಲಿ ಏನಾದರೂ ಈ ವ್ಯವಸ್ಥೆಗಳನ್ನು ಮಾಡ್ಕೋಬೋದು, ಹೊಸತನ್ನು ಹುಡುಕ್ಬೋದು ಅನ್ನೋದನ್ನು ಇಲ್ಲಿ ಈ ಒಂದು ಸಮ್ಮೇಳನದಲ್ಲಿ ಹತ್ತನೇ ತಾರೀಕು ನಾವು ಒಂಥರ ಸಮ್ಮೇಳನದಲ್ಲಿ ಈ ವಿಚಾರವನ್ನು ಇಡ್ತೇವೆ. ಜೊತೆಗೆ ಇನ್ನೊಂದು, ಜಾನಪದವನ್ನು ಕೂಡ, ಜಾನಪದ ಕಲೆಯನ್ನು ಕೂಡ ವ್ಯಕ್ತ ಮಾಡ್ತಕ್ಕಂಥ ಹಾಡುಗಾರರನ್ನು, ಬರಹಗಾರರನ್ನು, ಜೊತೆಗೆ ಜಾನಪದ ಕಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನು ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗಳಲ್ಲಿ ಆ ಕನ್ನಡದ ಒಂದು ಸಾಹಿತ್ಯದ ಬಗ್ಗೆ, ಒಂದು ಕನ್ನಡದ ಕಲೆಗಳ ಬಗ್ಗೆ.
ಬರೀ ಕನ್ನಡಿಗರು ಅಂದ್ರೆ ಸಾಹಿತಿಗಳು ಅಂತಲ್ಲ, ಕಲಾವಿದರು ಅಂತಲ್ಲ, ಎಲ್ಲ ವರ್ಗದ ಸಾಹಿತಿಗಳು ಅಂದ್ರೆ ಪುಸ್ತಕ ರಚನೆ ಮಾಡ್ತಕ್ಕಂಥ ಸಾಹಿತಿಗಳು, ಸಿನಿಮಾಕ್ಕೆ ಸಿನಿಮಾಗೆ ಸಂಬಂಧಪಟ್ಟತಕ್ಕಂಥ ಕತೆ, ಚಿತ್ರಕಥೆ, ಸಂಭಾಷಣೆ, ಹಾಡುಗಳನ್ನು ಬರ್ತಕ್ಕಂಥ ಸಾಹಿತಿಗಳು, ರಂಗಭೂಮಿಯಲ್ಲಿ ರಂಗಭೂಮಿಯಲ್ಲಿ ನಾಟಕಗಳನ್ನು ರಚಿಸ್ತಕ್ಕಂಥ ಸಾಹಿತಿಗಳು, ಅದೇ ರೀತಿಯಲ್ಲಿ ಜಾನಪದ ಹಾಡುಗಳನ್ನ ಬರೀತಕ್ಕಂಥ ಜಾನಪದ ಸಾಹಿತಿಗಳು. ಉದಾಹರಣೆಗೆ ನಮ್ಮ ಜೊತೆಯಲ್ಲೇ ಕೂತ್ಕೊಂಡಿದ್ದಾರೆ ಸೊ ಪ್ರಖ್ಯಾತ ಗುರುರಾಜ್ ಹೊಸಕೋಟೆ ಅವರು. ಅವರು ಸುಮಾರು ಸಾವಿರಾರು ಹಾಡುಗಳನ್ನ ಅವ್ರ ಹೆಸರು ಹಾಕ್ದೇನೆ ಬಿಡುಗಡೆ ಮಾಡಿದ್ರು. ಅವರ ಹೆಸರನ್ನ ಹಾಕ್ಲಾರ್ದೆ ಆ ಎಲ್ಲಾ ಹಾಡುಗಳು ಕೂಡ ಕರ್ನಾಟಕದಾದ್ಯಂತ ಪ್ರಖ್ಯಾತ ಆಯ್ತು. ಪ್ರಖ್ಯಾತ ಈಗಲೂ ಪ್ರಚಲಿತದಲ್ಲಿ ಇರ್ತಕ್ಕಂಥ ಹಾಡುಗಳು. ಅಂತಹ ಸಾಹಿತಿಗಳು ನೂರಾರು ಸಾವಿರಾರು ಜನ ಇದ್ದಾರೆ. ಅವರಿಗೆ ಒಂದು ವೇದಿಕೆಯನ್ನು ಒದಗಿಸ್ಕೊಡ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ. ಅದೇ ರೀತಿ ನವಲೇಖಕರ ಮೇಳ ಅಂತ ಮಾಡ್ತಾ ಇದ್ವಿ. ನವಲೇಖಕರ ಮೇಳ ಅಂದ್ರೆ ಬಹಳಷ್ಟು ಜನ ಅಂದ್ರೆ ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ನಾವು ಹಿರಿಯ ಸಾಹಿತಿಗಳನ್ನ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪುಸ್ತಕ ಬರೆದಿರ್ತಕ್ಕಂಥವ್ರು, ನಾಲ್ಕೈದು ಪುಸ್ತಕ ಬರೆದಿರ್ತಕ್ಕಂಥ ಸಾವಿರಾರು ಲೇಖಕರಿದ್ದಾರೆ. ಅವರೆಲ್ಲರಿಗೂ ನಾವು ವೇದಿಕೆಯನ್ನು ಒದಗಿಸ್ಕೊಡೋದಕ್ಕೋಸ್ಕರ ಒಂದು ವೆಬ್ಸೈಟ್ ಅನ್ನ ಮಾಡಿದ್ದೇವೆ, ಕನ್ನಡ ಸಮ್ಮೇಳನ ಡಾಟ್ ಕಾಮ್ ಅಂತೇಳಿ ಮಾಡಬೇಕು ಅಂತ. ಸೊ ನಾವು ಈ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ದೇವೆ. ಅದಕ್ಕೆ ಆ, ಎಲ್ಲರದೂ ಸಹಕಾರ ಬೇಕು. ಆ, ವಿಶೇಷವಾಗಿ ಮಾಧ್ಯಮಗಳನ್ನ ಮಾಡಿಕೊಟ್ಟಿದ್ದೇವೆ. ನಮ್ಮ ಸಂಪೂರ್ಣ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ವಾಮದೇವಪ್ಪನವರು, ದಾವಣಗೆರೆ ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ವಿಶ್ವ ಕನ್ನಡಿಗರ ಟ್ರಸ್ಟ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಗುರುರಾಜ್ ಕೋಟೆ ಅವರು, ಮತ್ತೆ ಸಾಕಷ್ಟು ಸಾಹಿತಿಗಳು, ಸಾಕಷ್ಟು ಕಲಾವಿದರು ಎಲ್ಲರೂ ಒಟ್ಟಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಸೊ ತಮ್ಮ ಸಹಕಾರನೂ ಬಹಳ ಮುಖ್ಯ. ನೀವೆಲ್ಲರೂ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಒಂದು ಬೆಂಬಲವನ್ನ ನೀಡಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಂತ.